ತೆಗೆದುಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ಗೆ ಮನವಿ ಮಾಡಕ್ ಬಂದಿದ್ದೀವಿ. ವಿಷಯ ಇಷ್ಟೇ, ಈ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿ ಏನೇನಿದೆ ಎಲ್ಲಾ ಕಡೆಯಲ್ಲೂ ಸರ್ಕಾರನೇ ಆದೇಶ ಆದೇಶ ಮಾಡಿರ್ತಕ್ಕಂಥ, ಸುತ್ತೋಲೆ ಹೊರಡಿಸಿರ್ತಕ್ಕಂಥ ಕನ್ನಡ ನಾಮಫಲಕವನ್ನು ಅರವತ್ತು ಪರ್ಸೆಂಟು ಮತ್ತೆ ಇಂಗ್ಲಿಷ್ ಅನ್ನು ನಲವತ್ತು ಪರ್ಸೆಂಟು ಏನು ಇದನ್ನ ಎಲ್ಲರೂ ಬಳಸಬೇಕು ಅಂತ ಆದೇಶ ಮಾಡಿದ್ರು ಸಹ ಹಲವಾರು ಜನ ಅದನ್ನ ಅದನ್ನ ಗಾಳಿಗೆ ತೂರಿ ಕಾನೂನನ್ನು ಏನು ಕಾನೂನಿನ ಉಲ್ಲಂಘನೆ ಮಾಡ್ಕೊಳ್ತಾ ಆರಾಮಾಗಿ ಅವರು ವ್ಯಾಪಾರನ ಮಾಡ್ಕೊಂಡಿದ್ದಾರೆ. ಸುತ್ತಮುತ್ತ ಅಂಗಡಿಗಳಾಗಿರ್ಬೋದು, ಕೋನಪ್ಪ ನಗರ ಆಗಿರ್ಬೋದು, ದೊಡ್ಡಕೋಗೂರು ಆಗಿರ್ಬೋದು, ನೀಲಾದ್ರಿ ರೋಡ್ ಆಗಿರ್ಬೋದು, ಈ ಏರಿಯಾ ಏನು ಕಂಪನಿಗಳಿದಾವೆ ಕೆಲವೊಂದು, ಎಲ್ಲ ಕಂಪನಿ ವೈಸು ಎಲ್ಲಾ ಕಡೆನೂ ಈ ಕನ್ನಡ ನಾಮಫಲಕನ ಅರವತ್ತು ಪರ್ಸೆಂಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಕಾರಣ ಏನು? ಯಾರಿಗೂ ಕಾನೂನಿನ ಭಯ ಇಲ್ಲ, ಕಾನೂನಿನ ಭಯ ಇಲ್ಲ, ಕನ್ನಡದ ಮೇಲೆ ಗೌರವ ಇಲ್ಲ, ಕನ್ನಡದ ಮೇಲೆ ಅಭಿಮಾನ ಇಲ್ಲ. ಕನ್ನಡದ ಕನ್ನಡದ ಮಕ್ಕಳಾಗಿ ನಾವೆಲ್ಲ ಸುತ್ತಮುತ್ತ ಇಲ್ಲಿ ಏನಾಗಿದೆ, ಎಲ್ಲಾದ್ರೂ ಒಂದು ಟೀ ಅಂಗಡಿಗೋ ಎಲ್ಲಾದ್ರೂ ಹೋಟೆಲ್ಗೋ ಹೋದ್ರೆ ಭಯ, ಏಕ್ ಚಾಯ್ ದೇದೋ ಅಂತ ನಾವು ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಸುತ್ತಮುತ್ತ ಕೆಲಸ ಮಾಡೋರು ಕೂಡ ಪರಭಾಷಿಕರೇ ಆಗಿದ್ದಾರೆ. ಈ ತರ ಆಗೋದ್ರಿಂದ ನಾವು ಅವ್ರ ಭಾಷೆ ಕಲಿತಾ ಇದೀವಿ ಹೊರತು ನಾವು ಕನ್ನಡವನ್ನ ಮರಿತಾ ಇದೀವಿ. ಇದನ್ನ ನೆಕ್ಸ್ಟ್ ಏನು ಪ್ರಬಂಧಗಳಾಗಿರ್ಬೋದು, ಕೆಲವೊಂದು ಪದಗಳಾಗಿರ್ಬೋದು, ನಮ್ಮ ಮಕ್ಕಳಿಗೆ ಸಹ ಅರ್ಥ ಆಗಲ್ಲ, ಆ ತರ ಪರಿಸ್ಥಿತಿ ಎದುರಾಗಿದೆ. ಆದ್ರಿಂದ ನಾವು ಈ ಸುತ್ತಮುತ್ತ ಏನೇನು ಅರವತ್ ಪರ್ಸೆಂಟ್ ಬಳಸದ, ಹೌದು ಎಲ್ಲಾ ಕಡೆನೂ ಇದೆ, ಅರವತ್ತು ಅರವತ್ ಪರ್ಸೆಂಟ್ ಬಳಸದ ಆ ಅಂಗಡಿಗಳ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ವಾಣಿಜ್ಯಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ಅಂಗಡಿಗಳಾಗಿರ್ಬೋದು, ಮತ್ತೆ ಉಪಹಾರ ಕೇಂದ್ರಗಳಾಗಿರ್ಬೋದು, ಎಲ್ಲಾ ಕಡೆನೂ ಅವ್ರ ಮೇಲೆ ಕಾನೂನು ರೀತಿಯ ಸುಮೋಟೋ ಕಾಯ್ದೆನ ಅವ್ರ ಮೇಲೆ ಕಾಯ್ದೆಯನ್ನ ಹಾಕೊಂಡು ಅವ್ರ ಮೇಲೆ ಕಾನೂನು ಪಾಠ ಹೇಳ್ಬೇಕು ಅಂತ ಇವ್ರ ಹತ್ರ ಮನವಿ ಮಾಡ್ಕೊಳ್ತಾ ಇದೀವಿ. ಆ ಈಗ ಇನ್ಸ್ಪೆಕ್ಟರ್ ನವೀನ್ ಅವರು ಇದಾರೆ ಒಳಗಡೆ, ಆ ಇದನ್ನ ಅವ್ರಿಗೆ ಮನವಿ ಮಾಡ್ಕೊಳ್ತಾ ಅವ್ರಿಗೆ ಕೊಟ್ಟು ಆ ಇದ್ರ ಬಗ್ಗೆ ಅವ್ರ ಹತ್ರನೂ ಒಂಥರ ಒಂದು ವಿಷಯ ಕೇಳೋಣ ಅಂತ ಹೇಳ್ತಾ ಇದ್ದೀನಿ.
ಮುಖ್ಯವಾಗಿ ಮುಖ್ಯವಾಗಿ ಮೊದಲನೇದಾಗಿ ಮೊದಲನೇ ಹೆಜ್ಜೆ ನಮ್ಮ ಎಲೆಕ್ಟ್ರಾನಿಕ್ ಪೊಲೀಸ್ ಠಾಣೆಯಿಂದ ತಗೋಬೇಕಾಗಿರೋ ಕ್ರಮ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಮೇಲ್ಭಾಗದಲ್ಲಿರ್ತಕ್ಕಂಥ ಯಾವ ಯಾವುದೋ ಖಾಸಗಿ ಕಂಪನಿಗಳ ನಾಮಫಲಕಗಳನ್ನ ಬದಲಾವಣೆ ಮಾಡುವಂಥದ್ದು ಮುಖ್ಯವಾಗಿ.
ಸರಿ ಮೇಡಮ್, ಹೇಳಿ.
ಹೌದಾ? ಅವರೇ ಬರ್ತಾರೆ. ಸರಿ. ಸೊ ಇದು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇನ್ ಮುಂದಕ್ಕಾದ್ರೂ ಈ ವ್ಯಾಪ್ತಿನಲ್ಲಿ ಯಾವ್ಯಾವ ಅಂಗಡಿ ಮುಂಗಟ್ಟುಗಳಿದಾವೆ, ಉಪಹಾರ ಕೇಂದ್ರಗಳಿದಾವೆ, ಸಣ್ಣ ಪುಟ್ಟ ಕೈಗಾರಿಕೆಗಳಿದಾವೆ, ಎಲ್ಲರೂ ಸಹ ನಾಮಕ ನಾಮಫಲಕವನ್ನು ಅರವತ್ತು ಪರ್ಸೆಂಟ್ ಕನ್ನಡನ ಹಾಕಿ ನ್ಯಾಯದ ರೀತಿಯಲ್ಲಿ ಇಲ್ಲಿ ಬದುಕಿ ಅಂತ ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀವಿ. ಇನ್ಸ್ಪೆಕ್ಟರ್ ಹತ್ರ ಇನ್ನೊಬ್ರು ಯಾರೋ ಮಾತಾಡ್ತಾ ಇದ್ದಾರೆ. ಇದನ್ನ ನಿಮ್ಮ ಮೂಲಕನೇ, ನಿಮ್ಮ ಮುಂದೆನೆ ಇದನ್ನ ಅವ್ರಿಗೆ ಕೊಟ್ಟು ಮನವಿ ಮಾಡ್ಕೊಳ್ಳೋ ಮನವಿ ಮಾಡ್ಕೊಳ್ಳೋ ಕೆಲಸನ ಮಾಡೋಣ ಅಂತ ಹೇಳ್ತಾ ಇದ್ದೀವಿ. ಹೇಳಿ. ಮಾಹಿತಿ ತೋರಿಸ್ಕೊಡ, ಹತ್ರ ಹೋಗಿ ತೋರಿಸ್ಕೊಡ. ಬನ್ನಿ ಸರ್. ಒಂದು ಜನಗಳಿಗೆ ಇದು ಒಂದು ಒಳ್ಳೆ ವಿಷಯವಾಗಿ ಬಂದಿದ್ದೀವಿ, ಮತ್ತೆ ಲೈವ್ ಅಲ್ಲೂ ಹೋಗ್ತಾ ಇದೆ ಈ ವಿಷಯ. ನಾವೇನ್ ಮಾಡ್ತಾ ಇದೀವಿ, ಸರೌಂಡಿಂಗ್ ನಿಮ್ಮ ವ್ಯಾಪ್ತಿಯಲ್ಲಿ ಏನೇನಿದೆ, ಅಂಗಡಿಗೆ ಮುಂಗಟ್ಟಾಗಿರ್ಬೋದು, ಈ ಕಡೆ ಸರಿ ಅಂಗಡಿ ಮುಂಗಟ್ ಮುಂಗಟ್ಟಾಗಿರ್ಬೋದು, ಮತ್ತೆ ಬೇರೆ ರೀತಿಯ ಏನು ಕೈಗಾರಿಕೆಗಳು ಸಣ್ಣ ಪುಟ್ಟ ಆಗಿರ್ಬೋದು, ಉಪಹಾರ ಕೇಂದ್ರಗಳಾಗಿರ್ಬೋದು, ಕೆಲವೊಂದು ಅಂಗಡಿ ಯಾವ ಬ್ಯೂಟಿ ಇದಕ್ಕೆ ಸಂಬಂಧಪಟ್ಟಿರೋದಾಗಿರ್ಬೋದು, ಯಾವುದೇ ರೀತಿ ಅಂಗಡಿಗಳಲ್ಲೂ ಅರವತ್ತು ಪರ್ಸೆಂಟ್ ಕನ್ನಡ ಬಳಸಿ ಅಂತ ಸರ್ಕಾರದ ಆದೇಶ ಇದ್ರು ಅದನ್ನ ಯಾರು ಪಾಲನೆ ಮಾಡ್ತಾ ಇಲ್ಲ. ಅದಕ್ಕೆ ಈ ವಿಚಾರನ ಏನು ಸಂಬಂಧಪಟ್ಟ ಪುಟ್ಟ ಏನು ಪಟ್ಟಣ ಪಂಚಾಯತ್ ಆಗಿರ್ಬೋದು, ಕೋನಪ್ಪ ನಗರ ಪುರಸಭೆ ಆಗಿರ್ಬೋದು, ಅವ್ರ ಗಮನಕ್ಕೂ ತಂದಿದ್ದೀವಿ. ಈಗ ಹೊಸದಾಗಿ ಯಾರು ಅಂಗಡಿ ಇಡ್ತಾ ಇದ್ದಾರೆ ಅವ್ರು ಅದನ್ನ ಮಾಡ್ತಾ ಇದ್ದಾರೆ. ಈ ಮುಂಚೆ ಇರೋ ಅಂಗಡಿಗಳಾಗಿರ್ಬೋದು ಮತ್ತೆ ಪಿ ಜಿಗಳು ಇಟ್ಕೊಂಡಿರೋರಾಗಿರ್ಬೋದು, ಇವ್ರು ಯಾರು ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಅದಕ್ಕೆ ನಿಮ್ದೊಂದು ಮನವಿ ಕೊಟ್ಟು ಇದ್ರ ಮುಖಾಂತರ ಆದ್ರೂ ಇನ್ನ ಮುಂದಕ್ಕಾದ್ರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದೆಲ್ಲ ಚೇಂಜ್ ಆಗ್ಬೇಕು ಅಂತ ಒಂದು ಮನವಿ ಮಾಡ್ತಾ ಇದ್ದೀವಿ ಸರ್. ದಯವಿಟ್ಟು ಬನ್ನಿ. ನಿಮ್ಮ ಮೂಲಕ ಆದ್ರೂ ದಯವಿಟ್ಟು ಇದಾಗ್ಲಿ.
ಖಂಡಿತ.